ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನಾದ್ಯಂತ ತಲೆ ಎತ್ತಿದ ಹಲವಾರು ಮೈಕ್ರೋ ಫೈನಾನ್ಸ್ಗಳು ಈಗಾಗಲೇ ಮರುಪಾವತಿ ವಿಳಂಬವಾದಲ್ಲಿ ಫೈನಾನ್ಸ್ ಅಧಿಕಾರಿಗಳು ಮನೆ ಮುಂದೆ ಬಂದು ಹಣ ಕಟ್ಟಲು ಮಹಿಳೆಯರಿಗೆ ಒತ್ತಾಯ. ಹೌದು ವೀಕ್ಷಕರೇ, ಈಗಾಗಲೇ ಮೈಕ್ರೋ ಫೈನಾನ್ಸ್ ಅಂತ ಫೈನಾನ್ಸ್ಗಳಲ್ಲಿ ಸಾಲ ಪಡೆದಿರ್ತಕ್ಕಂಥ ಮಹಿಳಾ ಸಂಘದ ಮಹಿಳೆಯರು ಈಗಾಗಲೇ ಸಾಲ ಮರುಪಾವತಿ ಮಾಡಲು ಕಾಲಾವಕಾಶ ಕೇಳಿದರೂ ಕೂಡ ನಿರಾಕರಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ರೈತ ಸಂಘ ಮತ್ತು ಕನ್ನಡ ಪರ ಹೋರಾಟಗಾರರು ಈಗಾಗಲೇ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು. ಪ್ರತಿಭಟನೆ ಉದ್ದಕ್ಕೂ ಹರಿಯಾದ್ಯಂತ ಹೋರಾಟಗಾರರು ಈಗಾಗಲೇ RBI ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಮನಬಂದಂತೆ ಸಾಲ ವಸೂಲಾತಿಗೆ ಮುಂದಾಗಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿತನ. ತಕ್ಷಣವೇ ಅಧಿಕಾರಿಗಳಿಗೆ ರಾಜ್ಯ ಸರ್ಕಾರ ಮಧ್ಯೆ ಪ್ರವೇಶಿಸಿ ಅವರಿಗೆ ಮೂಗುದಾರ ಹಾಕಬೇಕಂತಂದೇಳಿ ರೈತ ಸಂಘದ ಮುಖಂಡರು ಹನುಮಂತಪ್ಪ ಕಬ್ಬಾರ್ ಸೇರಿ ಕನ್ನಡ ಪರ ಸಂಘಟನೆ ಹೋರಾಟಗಾರರು ಒತ್ತಾಯಿಸಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಪ್ರತಿಭಟನೆ ಉದ್ದಕ್ಕೂ ಫೈನಾನ್ಸ್ ಅಧಿಕಾರಿಗಳ ವಿರುದ್ಧ ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
ಏನು ರಾಣೆಬೆನ್ನೂರು ತಾಲೂಕಿನಾದ್ಯಂತ ಖಾಸಗಿ ಮೈಕ್ರೋ ಫೈನಾನ್ಸ್ಗಳು ಇವತ್ತು ಏನು ಹಣವನ್ನು ಹೆಣ್ಣು ಮಕ್ಕಳನ್ನ ಬಂಡವಾಳವಾಗಿ ಮಾಡಿಕೊಂಡು ಸಂಘಗಳನ್ನು ಮಾಡಿ ಆಧಾರ್ ಕಾರ್ಡಿಗೆ ಒಬ್ಬೊಬ್ಬರಿಗೆ 10-15 ಹಣವನ್ನ ಕೊಟ್ಟು ಇವತ್ತು ವಸೂಲಿ ಮಾಡ್ತಾ ಇದಾರೆ. ಅಲ್ಲಿ ಹೋಗಿ ಮನೆ ಬಾಗ್ಲಿಗೆ ಗುಂಡಾ ವರ್ತನೆ ಮಾಡ್ತಾ ಇದಾರ. ಅದನ್ನ ಇವತ್ತು ಖಂಡಿಸಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದೀವಿ. ದಯಮಾಡಿ ರಾಜ್ಯ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಬಡ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋಕಂತ ವ್ಯವಸ್ಥೆ ಆಗಬೇಕು. ಮತ್ತು ಏನು ರಾಜ್ಯ ಸರ್ಕಾರ ಲೇವಾದೇವಿಯ ಕಾನೂನು ಎಂತದೈತಿ, ಆ ಕಾನೂನು ಅಡಿಯಲ್ಲಿ ಅವರ ಮೇಲೆ ಕೇಸ್ ಮಾಡಬೇಕು ಎಂದು ಈ ಮೂಲಕ ಹಕ್ಕೊತ್ತಾಯ ಮಾಡ್ತಾ ಇದ್ದಾವೆ.
ಪ್ರತಿಭಟನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂದ್ರೆ, ನಮ್ದು ಕಷ್ಟ ಇರ್ತೈತಿ, ತಗೊಂಡವಿ ತಗೊಂಡಿಲ್ಲ ಅಂತ ನಾವು ದುಡ್ಡು ಹೇಳ್ತಾ ಇಲ್ಲ. ತಿಂಗಳ ಕಂತು ಕರೆಕ್ಟಾಗಿ ಕಟ್ಟದೇ ಇದ್ರೆ ಇವತ್ತು ನಮ್ಮನ್ನ ಸತ್ತಿದ್ದಾರೆ, ನಮ್ಮ ಪ್ರಾಬ್ಲಮ್ ಆಗೈತಿ, ನಮ್ಮ ಮನೇಲಿ ಕಟ್ಟಕ್ ಆಗ್ತಾ ಇಲ್ಲ, ಮುಂದಿನ ತಿಂಗಳು ಕಟ್ತೀವಿ ಅಂದ್ರೆ ಸಮವರ್ಷಿ ಅವರು ಹೋಗ್ತಾ ಇಲ್ಲ. ಹೌದ್ರಾ? ನಾವ್ ಎಲ್ಲಿ ಕೆಲ್ಸಕ್ಕೆ ಹೋಗಿ ಅಲ್ಲಿ ಬಂದು ನಮಗೆ ಟಾರ್ಚರ್ ಕೊಡ್ತಾರೆ. ಅವ್ರ ಮನೇಲಿ ಗಂಡನಿಗೆ ಆರಾಮಿರೋದಿಲ್ಲ, ಪಾರ್ಸಿ ಹೊಡೆದಿತ್ತು, ಮೊನ್ನೆ 2 ವರ್ಷ ಮಗು ಬಿಟ್ಟು ನೇಣೆ ಕೆಲಸ ಸತ್ರು. ಆದ್ರೆ ನಾವು ಸತ್ತು ಬಂದ ಹೆಣ್ಮಕ್ಳೆಲ್ಲ ಇವತ್ತಿಲ್ಲ ನಾಳೆ ನಿಮಗೆ ದುಡ್ಡು ಕಟ್ತೀವಿ, 2000 ಕಟ್ಟಿ 1000 ಕಟ್ತೀವಿ, ನಾವು ನಿಮ್ ಸಂಘದಲ್ಲಿ ಇರ್ತೀವಿ ಅಂದ್ರು ಬಹಳ ಟಾರ್ಗೆಟ್ ಕೊಡ್ತಾರೆ. ರಾತ್ರಿ 11 ಗಂಟೆವರೆಗೂ ಬಂದು ನಮಗೆ ತ್ರಾಸ್ ಕೊಡೋದ್ರಿಂದ ನಮೀಗ ಜೀವನಕ್ಕೆ ಕಷ್ಟ ಆಗೈತಿ. ಅಂಗವಿಕಲ ಮಕ್ಕಳು ಇಟ್ಕೊಂಡು ನಾವು ದುಡ್ಕೊಂಡ್ ತಿಂದು ತಗೊಂಡಿವಿ, ಇಲ್ಲ ಅಂತಲ್ಲ, ಟೈಮ್ ಕೊಡ್ಬೇಕು, ನಮಗೆ ಕಾಲಾವಕಾಶ ಕೊಡ್ಬೇಕು. 1 ವರ್ಷ ಇದ್ದಲ್ಲಿ 2 ವರ್ಷ ಕೊಡ್ಬೇಕು. 2000 ರೂಪಾಯಿ ಕಟ್ಟಲ್ಲಿ 1000 ಕಟ್ಟಿಗೆ ಅಂದ್ರೆ ನಾವು ಸಾಲ ಮುಟ್ಟಿಸ್ತೀವಿ, ಮುಟ್ಸಲ್ಲ ಅಂತಲ್ಲ. ಆದ್ರೆ ಯಾವುದೇ ಅಧಿಕಾರ ಆಗ್ಲಿ ಹೆಣ್ಮಕ್ಳಿಗಾಗ್ಲಿ ಅಧಿಕಾರದ ಮೇಲೆ ನಿಮಗೆ ಕೊಟ್ಟೆಪ್ಪ ಅಂದ್ರೆ ನಾವು ಮಾತ್ರ ಮುಂದೆ ಪ್ರತಿಭಟನೆ ಕೈಗೊಳ್ತೀವಿ.
ನಗರದಲ್ಲಿ ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಹೆಣ್ಮಕ್ಳಿಗೆ ಸಹಾಯ ಮಾಡೋ ರೀತಿ ಬಂದು ಅವರಲ್ಲಿ ಹೆಚ್ಚಿನ ಬಡ್ಡಿಯಲ್ಲಿ ಹಣವನ್ನು ಪೀಕ್ತಾ ಇದ್ದಾರೆ. ಇಂಥ ಖಾಸಗಿ ಫೈನಾನ್ಸ್ಗಳಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ರೈತ ಸಂಘದಿಂದ ವಿರೋಧ ಇರ್ತದೆ. ಆದ್ದರಿಂದ ಕರ್ನಾಟಕ ಸರ್ಕಾರ ಇವರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ನಾವು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ.
ಬಲೇ ಭಾರತ್ ಮಾತಾ ಕಿ ಏನೇ ಬರಲಿ, ಏನೇ ಬರಲಿ, ಬಡವರ ರಕ್ತ ಇರುತ್ತಿರುವ ಖಾಸಗಿ ಫೈನಾನ್ಸ್ಗಳಿಗೆ, ಬಡವರ ರಕ್ತ ಇರುತ್ತಿರುವ ಖಾಸಗಿ ಫೈನಾನ್ಸ್ಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ?